ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, welcome back to our YouTube channel RK Vlogs Kannada. So ನಾವಿವತ್ತು ಹೋಂಡಾದ ನೇಕೆಡ್ ಸ್ಪೋರ್ಟ್ಸ್ ಬೈಕ್ ಆದಂಥ Hornet 750 ಗಾಡಿನ ರಿವ್ಯೂಗೆ ಬಂದಿದ್ದೀವಿ. ಸೊ ಇದರ ಕಂಪ್ಲೀಟ್ ರಿವ್ಯೂ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಎಲ್ಲ ಯಾರ್ಯಾರು ಚಾನಲ್ಗೆ ಹೊಸ್ದಾಗಿ ಬಂದಿರೋ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹಾಗೆ ನಾನು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಮೆನ್ಷನ್ ಮಾಡಿರ್ತೀನಿ, ಅಲ್ಲಿ ಹೋಗಿ ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ವೀಕ್ಷಕರೇ, Honda Hornet 750 ಗಾಡಿ ಬಗ್ಗೆ ಹೇಳೋದಾದ್ರೆ, ಸೊ ಮೊದಲಿಗೆ ನಿಮಗೆ ಇಂಜಿನ್ ಬಗ್ಗೆ ಹೇಳ್ಬಿಡ್ತೀನಿ. ಸೊ ಇದ್ರ ಇಂಜಿನ್ ಬಗ್ಗೆ ಹೇಳೋದಾದ್ರೆ ನಿಮಗೆ 755 cc parallel twin liquid cooled engine ಬರುತ್ತೆ. ಸೊ ಮ್ಯಾಕ್ಸಿಮಮ್ ಪವರ್ ಬಂದು ನಿಮಗೆ 91.7 PS power ಬರುತ್ತೆ. ಸೊ ವಿತ್ ಟಾರ್ಕ್ ಬರೋದಾದ್ರೆ ನಿಮಗೆ 75 Nm torque ಬರುತ್ತೆ ಅಂತ ಹೇಳ್ಬೋದು. ಸೊ ಹಾಗೆ ನಿಮಗೆ ಟ್ರಾನ್ಸ್ಮಿಷನ್ ಬರೋದಾದ್ರೆ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ನಾರ್ಮಲ್ ಹೋಂಡಾದಲ್ಲೆಲ್ಲ ಇದೇ ರೀತಿ ಬರುತ್ತೆ ಟ್ರಾನ್ಸ್ಮಿಷನು. ಸೊ ನಿಮಗೆ ಅಸಿಸ್ಟ್ ವಿತ್ ಸ್ಲಿಪ್ಪರ್ ಕ್ಲಚ್ ಕೊಟ್ಟಿದ್ದಾರೆ. ಸೊ ಟ್ರಾನ್ಸ್ಮಿಷನ್ ನಿಮಗೆ 6 ಸ್ಪೀಡ್ ಮ್ಯಾನ್ಯಲ್ ಟ್ರಾನ್ಸ್ಮಿಷನ್ ಬರುತ್ತೆ. ವಿತ್ ನಿಮಗೆ ಗಾಡಿ ಬಗ್ಗೆ ಹೇಳಿದ್ರೆ ನಿಮಗೆ ಫ್ರಂಟ್ ಲುಕ್ ನೋಡ್ತಾ ಇರ್ಬೋದು. ಫ್ರಂಟ್ ಲುಕ್ಕಲ್ಲಿ ನಿಮಗೆ LED head lamp ಬರುತ್ತೆ. ಸೊ ಡ್ಯುಯಲ್ ಹೆಡ್ ಲ್ಯಾಂಪ್ ಬರುತ್ತೆ. ಸೊ ಐಸ್ ಕ್ಯೂಬ್ಸ್ ಟೈಪ್ ಥರ ಕೊಟ್ಟಿದ್ದಾರೆ. ವಿತ್ ನಿಮಗೆ LED indicator ಕೂಡ ಕೊಟ್ಟಿದ್ದಾರೆ. ಸೊ ಹಾಗೆ ನಿಮ್ಮ ಫ್ರಂಟಲ್ಲಿ ನೋಡ್ತಾ ಇರ್ಬೋದು, ಒಂದು ಅಗ್ರೆಸಿವ್ ಲುಕ್ ಥರ ಕಾಣಿಸುತ್ತೆ. ವಿತ್ ನೇಕೆಡ್ ಆಗಿರೋದ್ರಿಂದ ತುಂಬ ಸಖತ್ತಾಗಿ ಬರುತ್ತೆ ಅಂತ ಹೇಳ್ಬೋದು. ಹಾಗೆ ನಿಮಗೆ ಸಸ್ಪೆನ್ಷನ್ ಬರೋದಾದ್ರೆ ನಿಮಗೆ ಶೋವಾ USD forks suspension ಬರುತ್ತೆ. ಸೊ ನೋಡ್ತಾ ಇರ್ಬೋದು ನಿಮ್ಗೆ ಯಾವ ರೀತಿ ಇದೆ ಅಂತ. ಸೊ ವಿತ್ ನಿಮಗೆ ಫ್ರಂಟಲ್ಲಿ ಡಿಸ್ಕ್ ಬರೋದಾದ್ರೆ ನಿಮಗೆ 260 mm ಡಿಸ್ಕ್ ಬರುತ್ತೆ. ವಿತ್ ನಿಮಗೆ ಡ್ಯುಯಲ್ ಚಾನಲ್ ABS ಕೂಡ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಫ್ರಂಟ್ ಮಡ್ಗಾರ್ಡ್ ಬರ್ಬೋದು ನಿಮಗೆ ಮ್ಯಾಟ್ ಫಿನಿಷಲ್ಲಿ ಕೊಟ್ಟಿದ್ದಾರೆ. ಸೊ ಫ್ರಂಟಲ್ಲಿ ನಿಮಗೆ ಟೈರ್ ಸೈಜ್ ಬರೋದಾದ್ರೆ 120/70/17 inch alloy wheel ಬರುತ್ತೆ. ಸೊ ನೋಡ್ತಾ ಇರ್ಬೋದು, ವಿತ್ ನಿಮಗೆ ಬ್ಲ್ಯಾಕ್ ಕಲರ್ ಕೊಟ್ಟಿದ್ದಾರೆ. ಹಾಗೆ ಹೋಂಡಾದು ಬ್ರೇಕ್ ಕ್ಯಾಲಿಪರ್ ಕೂಡ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಬೇರೆ ನಿಮಗೆ parallel twin liquid cooled engine ಆಗಿರೋದ್ರಿಂದ ರೇಡಿಯೇಟರ್ ಪ್ಲೇಸ್ಮೆಂಟ್ ಕೂಡ ನಿಮಗೆ ಬ್ಯಾಕ್ ಸೈಡಲ್ಲೇ ಮಾಡಿದ್ದಾರೆ. ಸೊ ನಾರ್ಮಲಾಗಿ ವಿತ್ ನಿಮಗೆ ಕಂಪ್ನಿ ಕಡೆಯಿಂದನೇ ಒಂದು ರೇಡಿಯೇಟರ್ ಗಾರ್ಡ್ ಥರ ಮೆಶ್ ಪ್ಲೇಸ್ಮೆಂಟ್ ಆಗುತ್ತೆ. ವಿತ್ ನಿಮಗೆ ಸೈಡು ಟ್ಯಾಂಕ್ ನೋಡ್ಬೋದು. ವಿತ್ ನಿಮಗೆ ಹೋಂಡಾ ಲೋಗೋ ಬರುತ್ತೆ. ಹಾಗೆ ಹಾರ್ನೆಟ್ ಬ್ಯಾಡ್ಜಿಂಗ್ ಕೂಡ ಕೊಟ್ಟಿದ್ದಾರೆ. ವಿತ್ ನಿಮಗೆ ವೈಟ್ ಕಲರ್ ಆಗಿರೋದ್ರಿಂದ ತುಂಬ ಒಂಥರ ಶೈನಿಂಗ್ ಲುಕ್ ಬರುತ್ತೆ ಪೇಂಟು. ಸೊ ನೋಡ್ತಾ ಇರ್ಬೋದು. ವಿತ್ ನಿಮಗೆ ಚಾರ್ಸಿ ಫ್ರೇಮ್ ಕೂಡ ಅಷ್ಟೇ, ಈ ಎಸ್ಪೆಷಲಿ ಈ ಕಲರಲ್ಲಿ ನಿಮಗೆ ರೆಡ್ ಕಲರ್ ಪೇಂಟ್ ಬರುತ್ತೆ. ಸೊ ನಿಮ್ಗೆ ಏನಾಗುತ್ತೆ ಅಂದರೆ ಕಲರ್ ನೋಡೋಕ್ಕೆ ಎದ್ದು ಕಾಣಿಸುತ್ತೆ ಅಂತ ಹೇಳ್ಬೋದು. ವಿತ್ ನಿಮ್ಮ ಸೀಟೆಲ್ಲ ನೋಡೋದಾದ್ರೆ ನಿಮಗೆ ಸ್ಪ್ಲಿಟ್ ಟೈಪ್ ಸೀಟ್ ಬರುತ್ತೆ. ಸೊ ವಿತ್ ನಿಮಗೆ ರಿಯರ್ ಪ್ಯಾಸೆಂಜರ್ಸ್ಗೆ ಗ್ರ್ಯಾಬ್ ಹ್ಯಾಂಡ್ಲು ಕೂಡ ಇಲ್ಲೇ ಕೊಟ್ಟಿದ್ದಾರೆ. ಸೊ ಸೀಟು ಅಷ್ಟೇ ನಿಮಗೆ ಸಾಫ್ಟ್ ಆಗಿ ಸಖತ್ತಾಗಿ ಕೊಟ್ಟಿದ್ದಾರೆ. ವಿತ್ ನಿಮಗೆ ರಿಯರಲ್ಲೂ ಅಷ್ಟೇ ನೀವು ನೋಡ್ತಾ ಇರ್ಬೋದು ನಿಮ್ಗೆ ಲುಕ್ ಯಾವ ರೀತಿ ಇದೆ ಅಂತ, ತುಂಬ ಸಖತ್ತಾಗಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ವಿತ್ ನಿಮಗೆ 750 ಲೋಗೋ ಕೂಡ ಬರುತ್ತೆ. ಹಾಗೆ ರಿಯರಲ್ಲಿ ನೀವು ನೋಡೋದಾದ್ರೆ ರಿಯರ್ ಟೈಲ್ ಲ್ಯಾಂಪ್ ನೀವು ಕೂಡ ನಿಮಗೆ LED ಬರುತ್ತೆ. ಹಾಗೆ ನಿಮಗೆ ರಿಯಲ್ ಇಂಡಿಕೇಟರ್ ಕೂಡ ನಿಮಗೆ LED ಬರುತ್ತೆ ಅಂತ ಹೇಳ್ಬೋದು. ಸೊ ಹಾಗೆ ನಿಮಗೆ ನಂಬರ್ ಪ್ಲೇಸ್ಮೆಂಟ್ ಕೂಡ ಇಲ್ಲೇ ಆಗುತ್ತೆ. ವಿತ್ ನಿಮಗೆ ಮಡ್ಗ್ ಏನು ಕೆಸರು ಆರಬಾರ್ದು ಅಂದ್ಬಿಟ್ಟು ಸೊ ಡೀಸೆಂಟ್ ಎನಫ್ ಅಂತ ಹೇಳ್ಬೋದು ಮಡ್ಗಾರ್ಡ್ ಕೊಟ್ಟಿರೋದು. ನೀವು ಎಕ್ಸಾಸ್ಟ್ ನೋಡ್ತಾ ಇರ್ಬೋದು, ಪ್ಯಾರಲಲ್ ಟ್ವಿನ್ ಆಗಿರೋದ್ರಿಂದ ನಿಮಗೆ ಡ್ಯುಯಲ್ ಎಕ್ಸಾಸ್ಟ್ ಬಂದು ನಿಮ್ಗೆ ಸಿಂಗಲ್ ಚಾನಲಲ್ಲಿ ಬರುತ್ತೆ. ಸೊ ವಿತ್ ನಿಮಗೆ ಎಕ್ಸಾಸ್ಟು ಕೊಟ್ಟಿರೋದು ಅಷ್ಟೇ ನಿಮಗೆ ಮ್ಯಾಟ್ ಬ್ಲ್ಯಾಕು ಮತ್ತು ಸಿಲ್ವರ್ ಫಿನಿಷಲ್ಲಿ ಕೊಟ್ಟಿದ್ದಾರೆ. ಸೊ ಎಕ್ಸಾಸ್ಟ್ ನೋಟ್ ಯಾವ ರೀತಿ ಇದೆ ಅಂತ ನೋಡ್ತಾ ಹೋಗೋಣ. ಸೈಡಿಗೆ ಬರೋಣ.
ಸೊ ಎಕ್ಸಾಸ್ಟು ಅಷ್ಟೇ ನೋಡ್ತಾ ಇರ್ಬೋದು, ತುಂಬ ಲೌಡಾಗಿ ಬರ್ತಾ ಇದೆ ಅಂತ ಹೇಳ್ಬೋದು. ಮತ್ತು ನೀವು ಡ್ರೈವ್ ಮಾಡ್ಬೇಕಾದ್ರೆ ನೇಕೆಡ್ ಸ್ಪೋರ್ಟ್ಸ್ ಆಗಿರೋದ್ರಿಂದ ಇನ್ನೂ ಸಖತ್ತಾಗಿ ಕೇಳಿಸುತ್ತೆ. ವಿತ್ ನಿಮ್ಗೆ ಏನನ್ನ ಅಪ್ಗ್ರೇಡ್ ಮಾಡಿಕೊಂಡ್ರೆ ನಿಮ್ಗೆ ಇನ್ನೂ ಸಖತ್ತಾಗಿ ಬರುತ್ತೆ ಅಂತ ಹೇಳ್ಬೋದು. ಓವರಾಲ್ ನಿಮಗೆ ಗ್ರೌಂಡ್ ಕ್ಲಿಯರೆನ್ಸ್ ಬರೋದ್ರೆ 140 mm ground clearance ಬರುತ್ತೆ. ಹಾಗೆ ಸೀಟ್ ಹೈಟ್ ಕೂಡ ಅಷ್ಟೇ ನಿಮಗೆ 795 mm seat height ಬರುತ್ತೆ. ಸೊ ನೋಡ್ತಾ ಇರ್ಬೋದು ನಿಮಗೆ. ಸೊ ಆರಾಮಾಗಿ ಫ್ಲಾಟ್ ಫುಟ್ ಮಾಡ್ಕೋಬೋದು. 5'10", 5'6" 7 ಇರೋವರೆಗೂ ಆರಾಮಾಗಿ ಫ್ಲಾಟ್ ಫುಟ್ ಮಾಡ್ಬೋದು. ಹಾಗೆ ರೈಡಿಂಗ್ ಪೋಸ್ಚರ್ ಅಷ್ಟೇ ನೀವು. ಸೊ ನೀ ಬೆಂಡ್ ಪೋಸ್ಚರು ನಿಮಗೆಲ್ಲ ಸಖತ್ತಾಗಿ ಬರುತ್ತೆ ಅಂತ ಹೇಳ್ಬೋದು. ವಿತ್ ನಿಮಗೆ ರೈಡಿಂಗು ಅಷ್ಟೇ ನೋಡ್ತಾ ಇರ್ಬೋದು. ಸೊ ನಿಮಗೆ ಹ್ಯಾಂಡಲ್ ಬಾರ್ ಎಲ್ಲ ನಿಮಗೆ ಈಸಿ ರೀಚ್ ಆಗುತ್ತೆ. ಸೊ ನೀವು ಅಗ್ರೆಸಿವ್ ಆಗಿ ಒಂದು ಡ್ರೈವ್ ಮಾಡ್ಬೇಕು, ರೈಡ್ ಮಾಡ್ಬೇಕಾದ್ರೆ ನಿಮ್ಗೆ ಆರಾಮಾಗಿ ಒಂದು ಅಗ್ರೆಸಿವ್ ಆಗಿ ರೈಡ್ ಮಾಡ್ಕೋಬೋದು. ಸೊ ಹಾಗೆ ರಿಯರ್ ಸಸ್ಪೆನ್ಷನ್ ಬರೋದಾದ್ರೆ ನಿಮಗೆ ಮೋನೋಶಾಕ್ ಸಸ್ಪೆನ್ಷನ್ ಬರುತ್ತೆ. ವಿತ್ ನಿಮಗೆ ರಿಯರಲ್ಲೂ ನಿಮಗೆ ಡಿಸ್ಕ್ ಬರುತ್ತೆ. 200 ಆ್ಯಂಡ್ ರಿಯರಲ್ಲಿ ಡಿಸ್ಕ್ ಬಂದು ನಿಮಗೆ 240 mm disc ಬರುತ್ತೆ. ವಿತ್ ನಿಮಗೆ ಬ್ರೇಕ್ ಕ್ಯಾಲಿಪರ್ ಕೂಡ ಕೊಟ್ಟಿದ್ದಾರೆ. ರಿಯರ್ ಟೈರ್ ಸೈಜ್ ಬರೋದಾದ್ರೆ ನೀವು ನೋಡ್ತಾ ಇರ್ಬೋದು, 160 by 60 by 17 inch alloy ಬರುತ್ತೆ ರಿಯರಲ್ಲಿ. ವಿತ್ ಟೈರು ಅಷ್ಟೇ ನೋಡ್ತಾ ಇರ್ಬೋದು, ಡನ್ಲಾಪ್ ಟೈರ್ ಕೊಟ್ಟಿದ್ದಾರೆ. ವಿತ್ ನಿಮಗೆ ಟೈರ್ ಪ್ಯಾಟರ್ನ್ ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ, ಸಖತ್ತಾಗಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಹಾಗೆ ನಿಮಗೆ ಫುಟ್ ರೆಸ್ಟ್ಗಳೆಲ್ಲ ಅಷ್ಟೇ ನಿಮಗೆ ಅಲ್ಯೂಮಿನಿಯಂ ಫ್ರೇಮಲ್ಲಿ ಫುಟ್ ರೆಸ್ಟ್ ಬರುತ್ತೆ. ಸೊ ಇದೆಲ್ಲ ನಿಮಗೆ ಪ್ರೀಮಿಯಂ ಕ್ವಾಲಿಟಿಯಾಗಿ ಎದ್ದು ಕಾಣಿಸುತ್ತೆ ಅಂತ ಹೇಳ್ಬೋದು. ಕೀ ನೋಡ್ತಾ ಇರ್ಬೋದು, ನಿಮಗೂ ನಾರ್ಮಲ್ ಹೋಂಡಾ ಕೀ ಬರುತ್ತೆ. ವಿತ್ ನಿಮಗೆ TFT screen ಬರೋದಾದ್ರೆ 5 inch TFT screen ಬರುತ್ತೆ. ವಿತ್ ಹಾರ್ನೆಟ್ ಲೋಗೋ ಕೂಡ ಬರುತ್ತೆ. ಹಾಗೆ ನಿಮಗೆ ರೈಡಿಂಗ್ ಮೋಡ್ಸ್ ಕೂಡ ಚೇಂಜಸ್ ಆಗುತ್ತೆ, ನೋಡ್ತಾ ಇರ್ಬೋದು. ರೈನು, ಹಾಗೆ ಇದು ಟ್ರಿಪ್ದು ವಿತ್ ರೋಡು, ಸೊ ಹಾಗೆ sports. So overall three types of riding modes ಬರುತ್ತೆ, ಸ್ಟ್ಯಾಂಡರ್ಡು, ಸ್ಪೋರ್ಟ್ಸು ಮತ್ತು ರೈನು ಇಷ್ಟು ಬರುತ್ತೆ. ಹಾಗೆ ನಿಮಗೆ RPM meter with ಸ್ಪೀಡೋಮೀಟ್ರದು, ಹಾಗೆಯೇ ಗೇರ್ ಇಂಡಿಕೇಟರ್ಸ್ದು, ಗೇರ್ ಇಂಡಿಕೇಟರ್ಸ್ ನಿಮಗೆ ಇಲ್ಲಿ ಬರುತ್ತೆ. ಮತ್ತು ಇದು ನ್ಯೂಟ್ರಲ್ದು ಏನಾನ ಇದ್ದರೆ ಈ ಕಡೆ ಸಪ್ರೇಟಾಗಿ ಕೊಟ್ಟಿದ್ದಾರೆ. ಹಾಗೆ ನಿಮಗೆ ಫ್ಯೂಲ್ ಗೇಜ್ ಇಂಡಿಕೇಟರು, ಸೆಟ್ಟಿಂಗ್ಸು ವಿತ್ ನಿಮ್ಗೆ ಸೆಟ್ಟಿಂಗ್ಸ್ಗೆ ಹೋಗೋದಾದ್ರೆ ನೀವು ನಿಮಗೆ ಯಾವ ರೀತಿ ಬೇಕೋ ನಿಮಗೆ ಡಿಸ್ಪ್ಲೇ ಅಡ್ಜಸ್ಟ್ ಮಾಡ್ಕೊಳ್ಳೋ ಥರ ನಿಮಗೆ ಸೆಟ್ಟಿಂಗ್ಸ್ ಬರುತ್ತೆ. ಹಾಗೆ ಸ್ಪೀಡ್ದು ಅಷ್ಟೇ ನೋಡ್ತಾ ಇರ್ಬೋದು. ಎ ಟೈಪ್ ಬೇಕು ಅಂದರೆ ಟ್ರಿಪ್ಪು, ಟ್ರಿಪ್ ಬಿ ಬೇಕು ಅಂದರೆ ಈಗ ಸೆಟ್ಟಿಂಗ್ಸಲ್ಲಿ ಹೋಗೋದಾದ್ರೆ ನಿಮಗೆ ರೈಡಿಂಗ್ ಮೋಡ್ಸ್ದು ಮತ್ತು ಶಿಫ್ಟ್ ಪಾಯಿಂಟು, ಹಾಗೆ ಸೆಲ್ಫ್ ಕ್ಯಾನ್ಸಲೇಷನ್ ಟರ್ನ್ ಸಿಗ್ನಲ್ಸ್ದೆಲ್ಲ ಆಪ್ಷನ್ಸ್ಗಳು ಕೊಟ್ಟಿದ್ದಾರೆ. ಹಾಗೆ ಟ್ರಿಪ್ ಎ ಆಟೋ ರಿಸೆಟ್ಟು ಅದೆಲ್ಲ ನಿಮ್ಗೆ ಆಪ್ಷನ್ಸ್ ಬರುತ್ತೆ. ಸೊ ಡಿಸ್ಪ್ಲೇಲಿ ನೋಡಿದ್ರೆ ನಿಮಗೆ ಡಿಸ್ಪ್ಲೇ ಟೈಪ್ ಯಾವ ರೀತಿ ಬರುತ್ತೆ, ಬಾರ್ ಬೇಕು ಅಂದರೆ ಬಾರು, ಸರ್ಕಲ್ ಬೇಕು ಅಂದರೆ ಸರ್ಕಲ್ಲು, ಸಿಂಪಲ್ ಬೇಕು ಅಂದರೆ ಸಿಂಪಲ್ ಥರ ಇದು ಮಾಡ್ಕೋಬೋದು. ಮತ್ತು ಬ್ರೈಟ್ನೆಸ್ ಆಪ್ಷನ್ಸ್ ಕೂಡ ಅಷ್ಟೇ ನಿಮಗೆ ಆಟೋ ಮತ್ತು ಮ್ಯಾನ್ಯುಯಲ್ಲು ಎಲ್ಲ ಅಡ್ಜಸ್ಟ್ ಮಾಡ್ಕೋಬೋದು. ಹಾಗೆ ಬ್ಯಾಕ್ಗ್ರೌಂಡ್ ನಿಮಗೆ ಯಾವ ರೀತಿ ಬೇಕೋ ನಿಮ್ಗೆ ಆ ರೀತಿ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು. ವೈಟ್ ಬೇಕು ಅಂದರೆ ವೈಟು, ಬ್ಲ್ಯಾಕ್ ಬೇಕು ಅಂದರೆ ಬ್ಲ್ಯಾಕು, ಇಲ್ಲಾಂದರೆ ಆಟೋ ಇದ್ದರೆ ನಿಮ್ಗೆ ಆಟೋಮೆಟಿಕ್ಕಾಗಿ ಡೇ ಮತ್ತು ನೈಟ್ ಲೈಟ್ ತಗೊಂಡೋಗಿ ನಿಮ್ಗೆ ಆಟೋಮೆಟಿಕ್ಕಾಗಿ ಚೇಂಜಸ್ ಆಗುತ್ತೆ. ಫೇವ್ರೇಟ್ ಇನ್ಫಾರ್ಮೇಷನ್ ನಿಮ್ಗೆ ಯಾವ ರೀತಿ ಬೇಕು ನಿಮಗೆ ಇನ್ಫಾರ್ಮೇಷನ್ ಆ ರೀತಿ ಚೇಂಜಸ್ ಮಾಡ್ಕೋಬೋದು. ಹಾಗೆ ಫೇವ್ರೇಟ್ ಸ್ವಿಚ್ಚು, ನಿಮಗೆ ಸ್ವಿಚ್ಗಳನ್ನ ಟ್ರಿಪ್ ಸೆಟ್ ರೀಸೆಟ್ದೆಲ್ಲ ನಿಮಗೆ ಸ್ವಿಚ್ಗಳು ಚೇಂಜ್ ಮಾಡ್ಕೋಬೋದು. ಹಾಗೆ ಏರ್ ಟೆಂಪ್ರೇಚರ್ ನಿಮಗೆ ಯಾವ ರೀತಿ ಬೇಕು ನಿಮ್ಗೆ ಆನ್ ಮಾಡ್ಕೊಳ್ಳೋದಾದ್ರೆ ಆಫ್ ಮಾಡ್ಕೊಳ್ಳೋದಾದ್ರೆ ಮಾಡ್ಕೋಬೋದು.
ಹಾಗೆ ಜನರಲ್ದು ನಿಮಗೆ date and time, unit, language, restore default ಮತ್ತು ಬ್ಲೂಟೂತ್ ಸೆಟ್ಟಿಂಗ್ಸ್ಗಳೆಲ್ಲ ನಿಮಗೆ ಇಲ್ಲಿ ಆಪ್ಷನ್ಸ್ ಬರುತ್ತೆ. ಹಾಗೆ ಸರ್ವೀಸಲ್ಲಿ ನಿಮಗೆ ಮೇಂಟೆನೆನ್ಸ್ದು, ಎಕ್ವಿಪ್ಮೆಂಟ್ದು, ಸಿಸ್ಟಮ್ ಇನ್ಫಾರ್ಮೇಷನ್ ಎಲ್ಲ ನಿಮಗೆ ಕೊಟ್ಟಿದ್ದಾರೆ. ನಿಮಗೆ ಟ್ರ್ಯಾಕ್ಷನ್ ಕಂಟ್ರೋಲು, ಹಾಗೆ ನಿಮಗೆ ಇಲ್ಲಿ ABSದು ಮತ್ತು ನ್ಯೂಟ್ರಲ್ ಗೇರ್ದು ಇಂಡಿಕೇಟರ್ಗಳೆಲ್ಲ ಕೊಟ್ಟಿದ್ದಾರೆ. ವಿತ್ ನಿಮಗೆ ಸ್ವಿಚ್ಗಳು ಬರೋದಾರೆ, ಹಜಾರ್ಡ್ ಸ್ವಿಚ್ದು, ಇಂಡಿಕೇಟರ್ ಸ್ವಿಚ್ದೆಲ್ಲ ಇಲ್ಲೇ ಬರುತ್ತೆ. ಸ್ವಿಚ್ಗಳು ಬರೋದಾದ್ರೆ ಸ್ವಿಚ್ಚು ಇದು ನಿಮಗೆಲ್ಲ ಫಿಟ್ ಆ್ಯಂಡ್ ಫೈನ್ ಆಗಿ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಹಾಗೆ ನಿಮಗೆ ಅಲ್ಯೂಮಿನಿಯಮಲ್ಲಿ ಬ್ರೇಕು ಮತ್ತು ಕ್ಲಚ್ ಲಿವರ್ಗಳು ಕೊಟ್ಟಿದ್ದಾರೆ. ಇದು ಬಂದು ನಿಮಗೆ ಮೋಡು, ರೈಡಿಂಗ್ ಮೋಡ್ಸ್ದು, ಇಂಡಿಕೇಟರ್ಸ್ದು, ಹಾಗೆ ನಿಮಗೆ TFT screen ಬರುತ್ತಲ್ಲ, ಅದ್ರ ಕಂಟ್ರೋಲ್ಸ್ದೆಲ್ಲ ನಿಮಗೆ ಇದು ಒಂದು ಬಟನಲ್ಲೇ ಬರುತ್ತೆ. ಮತ್ತು ನಿಮಗೆ ಹಾರನ್ ಬಟನು, ಹಾಗೆ ಇಂಡಿಕೇಟರ್ ಬಟನ್ ಕೂಡ ನಿಮಗೆ ಇಲ್ಲೇ ಕೊಟ್ಟಿದ್ದಾರೆ. ವಿತ್ ರೈಟ್ ಸೈಡಲ್ಲಿ ನಿಮಗೆ ಕಿಲ್ ಸ್ವಿಚ್ಚು ಮತ್ತು start and stop button switch ಕೂಡ ಇಲ್ಲೇ ಬರುತ್ತೆ. ಹಾಗೆ ಹಜಾರ್ಡ್ ಇಂಡಿಕೇಟರ್ ಸ್ವಿಚ್ಚು ಕೂಡ ಇಲ್ಲೇ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ವಿತ್ ನಿಮ್ಗೆ ಇಲ್ಲೊಂದು ಸ್ವಲ್ಪ ನೋಡ್ತಾ ಇರ್ಬೋದು, ಇಲ್ಲೊಂದು ಮ್ಯಾಟ್ ಬ್ಲ್ಯಾಕ್ ಫಿನಿಶಲ್ಲಿ, ಸೊ ಡ್ಯೂಯಲ್ ಕಲರ್ ಥರ ಕೊಟ್ಟಿದ್ದಾರೆ ಟ್ಯಾಂಕಲ್ಲಿ. ನಿಮಗೆ ತುಂಬ ಸಖತ್ತಾಗಿ ಕಾಣಿಸ್ತಿದೆ. ವಿತ್ ನಿಮಗೆ ಟ್ಯಾಂಕ್ ಕೆಪಾಸಿಟಿ ಬರೋದಾರೆ 13.2 litres of tank capacity ಬರುತ್ತೆ ಅಂತ ಹೇಳ್ಬೋದು. ಓವರಾಲ್ Honda Hornet 750 cc ಗಾಡಿದು ರಿವ್ಯೂ ಇದಾಗಿತ್ತು. ಪ್ರೈಸ್ ನಿಮ್ಗೆ ಹೇಳೋದಾದ್ರೆ 10,60,000 on road price ಬರುತ್ತೆ. ಯಾರ್ಯಾರು ಗಾಡಿ ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ ಒಂದು ಒಳ್ಳೆ ಚಾಯ್ಸ್ 750 CCಲಿ. ಕೆಲವೊಂದು ಗಾಡಿಗಳಲ್ಲಿ ನಿಮಗೆ ಪ್ರೈಸ್ ಜಾಸ್ತಿ ಇರುತ್ತೆ ನೇಕೆಡ್ ಸ್ಪೋರ್ಟ್ಸಲ್ಲಿ, ಬಟ್ ಇದರಲ್ಲಿ ಸ್ವಲ್ಪ ಪ್ರೈಸ್ ಕಮ್ಮಿ ಇದ್ರೂ ನಿಮಗೆ ಹೋಂಡಾದಲ್ಲಿ ಕ್ವಾಲಿಟಿ ನಿಮಗೆ ಆ ರೀತಿ ಇರುತ್ತೆ ಅಂತ ಹೇಳ್ಬೋದು. ಯಾರ್ಯಾರು ಗಾಡಿ ನೋಡ್ತಾ ಇದ್ದಾರೆ ಅವ್ರಿಗೆಲ್ಲ ಒಂದು ಒಳ್ಳೆ ಚಾಯ್ಸ್ ಅಂತ ಹೇಳ್ತಾ ಇಲ್ಲಿ ವೀಡಿಯೋನ ಇಲ್ಲಿ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ನಮ್ಮ ನಿಮ್ಮ ಬಿಟ್ಟು ನೆಕ್ಸ್ಟ್ ವೀಡಿಯೋ ಸಿಗೋಣ. Thank you for watching.